ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೇ ಮೊನ್ನೆ ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಬೇಕಾಯಿತು. ನಿನ್ನೆ ಅಂದರೆ ಆ್ಯಕ್ಚುಲಿ ನಾನು ಮಂಗಳವಾರನೇ ವೀಡಿಯೋ ಅಪ್ಲೋಡ್ ಮಾಡಬೇಕಾಯಿತು, ಬಟ್ ಮಾಡಲಿಕ್ಕಾಗಲಿಲ್ಲ. ಸೊ ಈ ವ್ಲಾಗು ವಿಡಿಯೋ ಬಂದು ಮಂಗಳವಾರ, ಗುರುವಾರ ಹಾಗೆ ಶುಕ್ರವಾರ ಮೂರು ದಿನದ್ದು ಸೊ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನೇ ವ್ಲಾಗ್ ಟೈಪು ಹಾಕಿದ್ದೀನಿ. ಸೊ ಅದನ್ನೇ ವ್ಲಾಗ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇನ್ನು ಮಂಗಳವಾರ ಆಗಿತ್ತು, ಹೇಗೂ ನಾವು ಸೋಮವಾರ ಸಂಜೆನೇ ವಾಷಿಂಗ್ ಮಿಷಿನ್ ಎಲ್ಲ ತಂದಿದ್ವಲ್ಲ, ಸೊ ಇನ್ನೇಗೋ ಮಂಗಳವಾರ ಆಗಿತ್ತು. ಸೊ ಮನೇಲೂ ಪೂಜೆ ಕೂಡ ಎಲ್ಲ ಮಾಡ್ಕೋತೀನಲ್ಲ ಅಂತೇಳಿ ಇನ್ನು ಹಾಗೆ ತ ನಮ್ಮ ನಮ್ಮ ನಾವುಗಳೆಲ್ಲನೂ ಒಂದು ಮಿಕ್ಸಿ ತಂದರೂ ಕೂಡ ನಾವು ಪೂಜೆ ಮಾಡೇ ಉಪಯೋಗಿಸೋದು. ನೀವುಗಳು ಕೂಡ ಹಾಗೇನಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೇಲಿ ಆಲ್ಮೋಸ್ಟ್ ನಾವು ಮಿಕ್ಸಿ, ಫ್ರಿಜ್ಜು, ವಾಷಿಂಗ್ ಮಿಷಿನು ಈ ಥರ ಎಲೆಕ್ಟ್ರಾನಿಕ್ ಐಟಮು ಯಾವುದೇ ಹೊಸದು ತಂದರೂ ಈ ರೀತಿ ಪೂಜೆ ಮಾಡೇ ನಾವು ಅದನ್ನು ಚಾಲು ಮಾಡೋದು. ಸೊ ಹಂಗಾಗಿ ಹೇಗೂ ಮಂಗಳವಾರ ಆಗಿತ್ತು, ಮನೇಲೂ ಪೂಜೆ ಮುಗಿಸ್ ಮಾಡ್ತಿದ್ನಲ್ಲ, ಸೊ ಇವತ್ತೇ ಪೂಜೆ ಮುಗಿಸ್ಕೊಂಡ್ರೆ ವಾಷಿಂಗ್ ಮಿಷಿನ್ ಮಿಷಿನ್ ಯೂಸ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ವಾಷಿಂಗ್ ಮಿಷಿನು ತಂದಾಗಿಂದ ಅದರಲ್ಲಿ ಅಂದರೆ ಹೊಸ್ದಾಗಿ ಇದ್ದಾಗ ಅಲ್ಲಿ ಪ್ಲಾಸ್ಟಿಕ್ಕು ಅದು ಇದು ಗಮ್ ಟೈಪು ಅದೆಲ್ಲ ನೀಟಾಗಿ ಅಂಟಿಸಿರ್ತಾರಲ್ಲ, ಸೊ ಸೇಫ್ಟಿಗೋಸ್ಕರ ಅದು ಯಾವುದೂ ತೆಗ್ದಿರಲಿಲ್ಲ. ಸೊ ಇನ್ನು ಅದು ಈಗ ನಮ್ಮ ಥರದವರೇ ಸಾಕಷ್ಟು ಜನ ಹೋಗಿ ಅಂಗಡಿಗಳಲ್ಲಿ ಮುಟ್ಟಿ ಅದೆಲ್ಲ ಇದು ಮಾಡಿರ್ತಾರೆ. ಸೊ ಸ್ವಲ್ಪ ಬರ್ಬರೆ ಬರ್ಬರೆ ಟೈಪ್ ಗಲೀಜು ಥರ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ಹೇಗೂ ಪೂಜೆ ಮಾಡಬೇಕಲ್ಲ, ಹಂಗಾಗಿ ಎಲ್ಲ ನೀಟಾಗಿ ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ, ಅಲ್ಲದೆ ಮೇಲ್ಗಡೆ ಗ್ಲಾಸ್ ಬೇರೆ ನಾವು ಕೂಡ ಕೈಯಲ್ಲೆಲ್ಲ ಸೊ ಮುಟ್ಟಿದ್ವಲ್ಲ, ಸ್ವಲ್ಪ ಒಂಥರ ಬರ್ಬರೆ ಥರ ಗಲೀಜು ಗಲೀಜು ಥರ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ನೀರು ಬಟ್ಟೆಲೆಲ್ಲ ನೀಟಾಗಿ ಒಂದು ಸಲ ಒರೆಸ್ಕೊಂಡು ಆಮೇಲೆ ಡ್ರೈ ಬಟ್ಟೆ ತಂದು ನೀಟಾಗಿ ಒರೆಸಿ ಅದಕ್ಕೆಲ್ಲನೂ ಅರಿಶಿನ ಕುಂಕುಮ ಹಾಗೆ ಹೂವೆಲ್ಲ ಇಟ್ಟು ಪೂಜೆ ಮಾಡೋಣ ಅಂತೇಳಿ ಇದಕ್ಕೂ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾವು ಆಲ್ಮೋಸ್ಟ್ ಅಲ್ಲಿ ಹೊಸ ಐಟಮ್ಗಳಿಗೆಲ್ಲ ಹೀಗೆ ಮಾಡೋದು. ಅಂದರೆ ಪಾತ್ರೆ ಆ ಥರದವೆಲ್ಲ ಅವಕ್ಕೆಲ್ಲ ಏನು ಪೂಜೆ ಮಾಡೋಕ್ಕೆ ಹೋಗಲ್ಲ, ಅವೆಲ್ಲ ಏನಿದ್ರು ನೀಟಾಗಿ ಒಂದು ಸಲ ತೊಳ್ಕೊಂಡು ಆಮೇಲೆ ಯೂಸ್ ಮಾಡ್ತೀವಿ. ಈ ಥರ ಎಲೆಕ್ಟ್ರಾನಿಕ್ ಟೈ ಐಟಮ್ಸ್ ಎಲ್ಲ ಈ ರೀತಿ ನೀಟಾಗಿ ಒಂದು ಸಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಟ್ಟೆ ನಾವು ಯಾವಾಗಲೂ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಹಂಗಾಗಿ ಅದನ್ನು ಮಾಡೋಣ ಅಂತೇಳಿ ಮಂಗಳವಾರ ಆಗಿತ್ತಲ್ಲ, ಸೊ ಬಟ್ಟೆ ಎಲ್ಲ ಸ್ಟಾಕ್ ಇತ್ತು, ಸೊ ಒಗ್ಗು ಹೇಗೂ ಒಗೆಯೋಕ್ಕಾಗುತ್ತೆ ಅಂತೇಳಿ ಮನೇಲೇ ಪೂಜೆ ಮಾಡ್ಕೊಂಡು ಸಿಂಪಲಾಗಿ ಎಲ್ಲ ಪೂಜೆ ಮುಗಿಸ್ಕೊಂಡೆ. ಸೊ ನೀವು ಕೂಡ ಹೀಗೇನಾ ಹೊಸ್ದಾಗಿ ಏನಾದ್ರು ಐಟಮ್ಸ್ ತಂದರೆ ಎಲೆಕ್ಟ್ರಾನಿಕ್ಸು ಅದು ಯಾವ್ದಾದ್ರು ಟಿ ವಿ ಈ ಥರದ್ದು ಯಾವ್ದಾದ್ರು ತಂದ್ರೂ ನೀವು ಈ ಇದೇ ರೀತಿ ಪೂಜೆ ಎಲ್ಲ ಮಾಡಿ ಆಮೇಲೆ ಯೂಸ್ ಮಾಡ್ತೀರಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಇನ್ನು ಹಾಗೆ ಹೇಗೂ ಮಂಗಳವಾರ ಆಗಿತ್ತಲ್ಲ, ಸೊ ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸಿಂಪಲ್ಲಾಗಿ ಅಂದರೆ ಮಂಗ್ ಮಂಗಳವಾರದೊತ್ತು ನಾನೇನು ಕಳಶ ಎಲ್ಲ ತೆಗಿಯೋಕ್ಕೆ ಹೋಗಲ್ಲ. ಹಾಗೆ ಸಿಂಪಲ್ಲಾಗಿ ಅದನ್ನೆಲ್ಲ ನೀಟಾಗಿ ಹೂವು, ಹಳೆ ಹೂವು ಎಲ್ಲನೂ ನೀಟಾಗಿ ತೆಗೆದು, ಕೆಳಗಡೆ ಗಂಧದ ಕಡ್ಡಿದು ಧೂಳು ಅದೆಲ್ಲ ಇರುತ್ತಲ್ಲ, ಸೊ ಹಂಗಾಗಿ ಅದನ್ನೆಲ್ಲನೂ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಮುಡಿಸ್ಕೊಂಡು ಹೂವು ಎಲ್ಲ ಮುಡಿಸಿ ಪೂಜೆ ಮಾಡ್ಕೋತೀನಿ. ನಾನು ಕಳಶನ ಆಲ್ಮೋಸ್ಟ್ ಆಲು ಶನಿವಾರದೊತ್ತು ಮಾತ್ರನೇ ತೆಗಿಯೋದು, ಇನ್ನು ಮಿಕ್ಕಿದ ದಿನದಲ್ಲಿ ಕಳಶ ಎಲ್ಲ ತೆಗಿಯಲ್ಲ. ಇನ್ನು ಆಲ್ಮೋಸ್ಟ್ ಜಾಸ್ತಿ ಅಂದರೆ ಮಂಗಳವಾರ ಶುಕ್ರವಾರದೊತ್ತಂತೂ ಕಳಶ ತೆಗಿಯೋದೇ ಇಲ್ಲ. ಆಲ್ಮೋಸ್ಟ್ ಇನ್ನು ಹಬ್ಬ ಹರಿದಿನಗಳಲ್ಲೂ ಅಷ್ಟೇ, ಮಂಗಳವಾರ ಶುಕ್ರವಾರ ಹಬ್ಬ ಬಿತ್ತು ಅಂದರೆ ಹಿಂದಿನ ದಿನವೇ ಕಳಶ ಪೂಜೆ ಸಾಮಾನೆಲ್ಲ ತೆಗೆದು ತೊಳೆದಿಟ್ಕೊಂಡ್ಬಿಡ್ತೀನಿ. ಮಂಗಳವಾರದೊತ್ತು ಮಾತ್ರ ತೆಗಿಯಲ್ಲ. ನೀವು ಈಗೇನ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗ ಸ್ಕೂಲಿಂದ ಬರ್ತಿದ್ದಂಗೆ ಅವನಿಗೆ ಸೈಕಲ್ ತಗೊಂಡೋಗಿ ಹೊಡಿಬೇಕು, ಸೊ ಸೈಕಲ್ ತುಣಿಬೇಕು. ಸೈಕಲೆಲ್ಲ ತಗೊಂಡೋಗಿ ತುಣಿದ್ಬಿಟ್ಟು ಅಲ್ಲೇ ಆಚೆ ನಿಲ್ಲಿಸ್ಬಿಟ್ಟು ಟ್ಯೂಷನ್ಗೆ ಹೊಂಟೋಯ್ತಾನೆ. ಯಾಕೆ ಅಂದರೆ ಅಲ್ಲಿಂದ ಬಂದಮೇಲೆ ಮತ್ತೆ ಮನೆ ಒಳಗಿಂದ ಯಾರು ತಕ್ಕೊಂಡು ಹೋಗ್ತಾರೆ ಅಂತ. ಅವನು ಅಲ್ಲಿಂದ ಬಂದಮೇಲೆ ಒಂದು ಸಲ ಸೈಕಲ್ ತುಣಿಬೇಕು ಅವ್ರದ್ದು. ಹಂಗಾಗಿ ಅಲ್ಲಿ ನಿಲ್ಲಿಸಿದ್ದ, ಅದನ್ನು ಕೂಡ ಒಳಗೆ ತಂದು ಇಟ್ಕೊಂಡೆ. ಇನ್ನು ಪೂಜೆ ಎಲ್ಲ ಮುಗಿಸಿ ಎಲ್ಲ ನಮಸ್ಕಾರ ಮುಗಿಸ್ಕೊ ಮಾಡಿಕೊಂಡು ಮಳೆ ಬೇರೆ ಬರೋಂಗಾಗಿತ್ತು. ಇನ್ನು ಸೈಕಲೆಲ್ಲ ನೆಂದರೆ ಮತ್ತು ಮನೆ ಒಳಗೆಲ್ಲ ಗಲೀಜಾಗುತ್ತಲ್ಲ ಅಂತ ಸೈಕಲೆಲ್ಲ ತಂದಿಟ್ಟು ತಂದು ಒಳಗೆ ನಿಲ್ಲಿಸ್ಕೊಂಡೆ. ಇನ್ನು ಹಾಗೆ ನನ್ನ ಹಸ್ಬೆಂಡು ಬ್ಯಾ ಮಧ್ಯಾಹ್ನನೇ ಸ್ವಲ್ಪ ಡ್ಯೂಟಿಲಿ ಟೈಮ್ ಕೇಳಿಕೊಂಡು ಬಂದು ಮಟನೆಲ್ಲ ತಂದು ಕೊಟ್ಟೋಗಿದ್ರು. ಸೊ ಮಟನ್ ಸಾಂಬಾರು ಮಾಡೋಣ, ಅಲ್ಲೇ ಸುಮಾರು ದಿವಸ ಆಗಿತ್ತು, ಮಾಡೇ ಇರಲಿಲ್ಲ. ಅದೇ ಒನ್ ಡೇ ಟ್ರಿಪ್ಪಿಗೆ ಹೋಗಿದ್ವಲ್ಲ, ಅವಾಗ ಚಿಕನ್ ತೊಗೊಂಬಂದಿದ್ದು ಅಷ್ಟೇ. ಅದಾದಮೇಲೆ ವಿ ಚಿಕನ್ ಜಾಸ್ತಿನೂ ತಿನ್ನಬಾರ್ದು, ತಿಂದ್ಬಿಟ್ಟು ವೀಟ್ ಆದಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ಮಟನ್ನು ಚಿಕನ್ನು ಯಾವುದೂ ಕೂಡ ಒಂದು ವಾರದಿಂದ ತರಿಸೇ ಇರಲಿಲ್ಲ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಮಟನ್ ಎಲ್ಲ ತಂದು ಕೊಟ್ಟೋಗಿದ್ರು. ಇದು ರೆಸಿಪಿ ಎಲ್ಲ ಏನು ನಾನು ಶೇರ್ ಮಾಡ್ತಾಯಿಲ್ಲ. ಆಲ್ಮೋಸ್ಟ್ ನಾನು ಆಲ್ರೆಡಿ ಗೌಡ್ರ ಸ್ಟೈಲ್ ಮಟನ್ ಸಾಂಬಾರು ಅಂತೇಳಿ ತೋರಿಸಿದ್ದೀನಿ ರೆಸಿಪಿನ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ. ಅದೇ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ ಮಟನ್ ಸಾಂಬಾರು. ಸೊ ಇನ್ನು ಈರುಳ್ಳಿ ಖಾರಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ರೆಡಿ ಮಾಡಿ ಇಟ್ಕೊಂಡು ಅಂದರೆ ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಎಲ್ಲ ರುಬ್ಬಿಟ್ಟು ಹೋಗೋಣ ಅಂದ್ಕೊಂಡೆ, ಬಟ್ ಟೈಮ್ ಯಾಕೋ ಅಡ್ಜಸ್ಟೇ ಆಗಲಿಲ್ಲ. ಹಂಗಾಗಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಎಲ್ಲ ಹೆಚ್ಚಿ ಇಟ್ಬಿಟ್ಟು ಇನ್ನು ಕೊತ್ತಂಬರಿ ಸೊಪ್ಪೊಂದು ಪುದೀನ ಸೊಪ್ಪೊಂದು ಆ್ಯಡ್ ಮಾಡಬೇಕಾಗಿತ್ತು ಅದರೊಳಗೆ. ಸೊ ಕೊತ್ತಂಬರಿ ಹೇಗೂ ಫ್ರಿಜ್ಜಲ್ಲಿ ಇತ್ತು, ಸೊ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇನ್ನು ಪುದೀನ ಒಂದು ಬಿಡಿಸ್ಕೊಂಡಿರಲಿಲ್ಲ, ಪುದೀನ ಎಲ್ಲ ಏನು ಹೊರಗೆ ತರಿಸಲ್ಲ, ಸೊ ನಮ್ಮನೆ ಬಾಗಿಲಲ್ಲೇ ಇದೆ. ಅದು ಯಾಕೋ ಗೊತ್ತಿಲ್ಲ, ಮಳೆ ಜಾಸ್ತಿ ಆಗಿಯೋ ಏನೋ ಎಲ್ಲ ಹೋಗ್ಬಿಟ್ಟಿದೆ, ಇದ್ದಷ್ಟು ಕುಯ್ಕೊಬಂದೆ. ಇನ್ನು ಹಾಗೆ ನಾನು ನಿಮಗೆ ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳ್ದಂಗೆ ನಾವು ಮನೆ ಖಾಲಿ ಮಾಡಬೇಕು ಅಂತ ಹೇಳಿದ್ನಲ್ಲ, ಸೊ ಆ ಟೈಮ್ ಬಂದೇ ಬಿಡ್ತು. ಸೊ ನಾವಿವಾಗ ಮನೆ ಖಾಲಿ ಮಾಡಬೇಕು. ಇನ್ನು ಇಲ್ಲಿ ಬಂದಿದ್ದಾರೆ ನೋಡಿ ರೋಡ್ನವರೆಲ್ಲ. ಅಲ್ಲಿ ಓನರ್ ಇರೋದು shivamogga ದಲ್ಲಿ ಇದ್ದಾರೆ ಅಂತ ಅನಿಸುತ್ತೆ, shivamogga ದಲ್ಲೋ ಮಾಚನಹಳ್ಳಿಲೋ. ಅಲ್ಲೇನೂ ಇಲ್ಲ, ಬರೀ ಒಂದು ಮಳಿಗೆ ಇತ್ತಷ್ಟೇ. ಸೊ ಅದನ್ನೆಲ್ಲ ಅವರೇ ರೋಡ್ನವರೇ ಡೆಮಾಲಿಷ್ ಮಾಡಿದ್ರು. ಈಗ ನಿಮ್ಮದು ಎಲ್ಲನೂ ಕ್ಲಿಯರ್ ಮಾಡ್ಕೊಳ್ಳಿ, ಸೀಟೆಲ್ಲ ತೆಗೆದುಕೊಡಿ ಅಂತೇಳಿ ನಮಗೆ ಹೇಳ್ಬಿಟ್ಟು ಹೋಗಕ್ಕೆ ಬಂದಿದ್ದರು. ಸೊ ನಾವು ಸುಮ್ಮನೆ ಅಂತಾರೆ ಅಂತ ಅಂದ್ಕೊಂಡಿದ್ವಿ. ಹೋದ ಸಲ ಈಗಾಗಲೇ ಸುಮಾರು ಒಂದು ವರ್ಷದಿಂದ ಖಾಲಿ ಮಾಡಿರಿ ಅಂತವ್ರೆ, ಬಟ್ ಅವ್ರು ಬರ್ತಿರಲಿಲ್ಲ. ಹಂಗಾಗಿ ನಾವು ಸುಮ್ಮನಿದ್ದು. ಈಗ ನಿನ್ನೆ ಬಂದು ಕ್ಲಿಯರಾಗಿ ಇಲ್ಲ ಖಾಲಿ ಮಾಡಲೇಬೇಕು, ಸೋಮವಾರದಷ್ಟರಲ್ಲಿ ಕ್ಲಿಯರ್ ಮಾಡಿಕೊಡಿ ಅಂತೇಳಿ ಹೇಳ್ಬಿಟ್ಟು ಅಲ್ಲೇ ನಿಂತಿದ್ರು. ಸೊ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗಿದ್ರು. ಸೊ ಫೋನ್ ಮಾಡಿದ್ದೆ, ಅವರು ಬರ್ತಿದ್ದೀನಿ ಅಂತೇಳಿ ಆಮೇಲೆ ಬಂದರು. ಇನ್ನು ಅವರು ಏನಾಯ್ತು ಅದೇನೋ ತಾಕ್ತೋ ಏನೋ ಗೊತ್ತಿಲ್ಲ ಪಾಪ, ಈ ಕಡೆ ನಿಂತಿರೋರಿಗೆ ಗೋಲ್ಡ್ ಶರ್ಟ್ ಹಾಕಿರೋರು ಕ್ರೀಮ್ ಕಲರು, ರಕ್ತ ಬರ್ತಾಯಿತ್ತು ಕಣ್ಣಿನ ಮೇಲ್ಗಡೆ, ಅದನ್ನೇ ಇದು ಮಾಡ್ತಾಯಿದ್ರು ಅವರು.
ಬನ್ನಿ ಸರ್, ಹೋಗೋಣ ಸಾಕು. ನೀನು ಇಲ್ವಲ್ಲ ಇನ್ನ ಅನಿತಾ ನಿಮ್ಮ ಬನ್ನಿ. ಕಿಟ್ಟಪ್ಪ ಫೋನ್ ಮಾಡಿದ ಸಂಜೆ, ಕಿಟ್ಟಪ್ಪ ಫೋನ್ ಮಾಡಿದ್ದ.
दबा उनका दबा कर रखो, दबा दो मिनट दबा कर रखो, ऐसा प्रेस करके रखो, प्रेस उस पोर्शन में ये ये पोर्शन में लगा ऐसा प्रेस करके रखो।
ಏ ಕಿಟ್ಟಪ್ಪ ಮಾಡಿ ಮಾಡಿ ಸಾಕಾಗೋಯ್ತು. ಫೋನ್ ಎತ್ತಲ್ಲ ಮರ ಇವನು, ಎತ್ತಬೇಕು ಫೋನ್ ಅವನು.
ಅಯ್ಯೋ ಅದ್ರೊಳಗೆ ಏನಾಯ್ತು ಬಿಡೋಣ, ಹೋದ್ರೆ ಆಯ್ತದೆ.
ಹಾ,
ಅವನಿಗೆ ತಲೆ ಕೆಡಿಸ್ತಾ ನಾವೇನು ಮಾಡೋದು?
ಹಾಂ,
ಮೊನ್ನೆ ಒಂದೇ ಮಾಡೀನಿ, ಅವತ್ತೊಂದು ದಿವಸ ಮಾಡೀನಿ, ಫೋನ್ ಮಾಡಿ ಹೇಳಿದೀನಿ.
ಏನು ಬರೀ ಎಲ್ಲ ಹಾವು ಚೇಳು ಇಲಿ ಹೆಗ್ಣ ಇದ್ದು ಏನೋ ಅಷ್ಟೇ ಅದರೊಳಗೆ.
ಮುಖ್ಯ ಕೊಟ್ರಪ್ಪ.
ಹೋಗೋದವರು
ಎಲ್ಲ ಮಿಸ್ ಆಗಿ ಜೋಬ್ ಹಾಕೊಂಡು ಹೋಗೋದೇನೋ.
ಜೇಬುಲೆಲ್ಲ ಹೋಗಿ ಎಲ್ಲ ಬಿಟ್ಟಿರೋದು. ನಮ್ಮ ಮನೆಯವ್ರು ಬೀಗ ಹಾಕೊಂಡು ಹೋದ್ರು, ಟೇಬಲ್ ಇಟ್ಕೊಂಡು ಹೋದ್ರು ಬೀಗ.
ಅದು Washroom, bathroom.
Table ಇಲ್ಲ, ಇಲ್ಲ ಇಲ್ಲ, ಇಲ್ಲಿ ಇಲ್ಲಿದೆ ಅಂದ್ರೆ ಇಲ್ಲಿ ಬಂದು ಹುಡುಕ್ತೆ ಟೇಬಲ್.
ಈಗ ನಿಮ್ದು ಎರಡು ಮನೆಗೂ ಇದೊಂದೇ ಬಾತ್ರೂಮ್ ಇದ್ದಿದ್ದಲ್ಲ?
ಹಾಂ ಹೌದು, ಎರಡು ಮನೆಯನ್ನು ಓನರಪ್ಪನೂ ಹೋಗೋದು, ಈ ಇವ್ರನ್ನ ರಂಜಿತಾರು ಹೋಗ್ತೀವಿ, ನಾವು ಹೋಗ್ತೀವಿ ಮೂರು ಜನ.
ಹ್ಞೂ ಹ್ಞೂ ಹ್ಞೂ. ಇನ್ನು ಖಾಲಿ ಮಾಡಬೇಕು ಅಂದಮೇಲೆ ಸೊ ನಮಗೂ ಮನೆ ಬೇಕಲ್ವ. ಸೊ ನಮ್ಮ ಅದೃಷ್ಟಕ್ಕೋ ಏನೋ ಗೊತ್ತಿಲ್ಲ, ನಮ್ಮ ರೋಡಲ್ಲೇ ಸುಮಾರು ಒಂದು ನಾಲ್ಕರಿಂದ ಐದು ಮನೆ ಖಾಲಿ ಇತ್ತು. ಅಂದರೆ ನಮಗೆ ಚಾಯ್ಸಬಲ್ ಇತ್ತು, ನಮಗೇನು ತೀರಾ ಹೆವಿಯಾಗಿ ಎಲ್ಲ ಕಂಫರ್ಟಬಲಾಗಿ ಇರೋ ಅಂಥ ಮನೆ ಏನು ಬೇಕಾಗಿರಲಿಲ್ಲ. ಸಿಂಪಲ್ಲಾಗಿ ಇರೋ ಮನೆ ಆದರೆ ಸಾಕಾಗಿತ್ತು. ಯಾಕಂದರೆ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅಲ್ವಾ. ಸೊ ಹಂಗಾಗಿ ಫೈನಲಿ ನಾವು ಈ ಮನೆಯೇ ಚಾಯ್ಸ್ ಮಾಡಿದ್ವಿ. ಅಲ್ಲಿ ನಿಮಗೆ ಫಸ್ಟ್ ತೋರಿಸಿದ್ನಲ್ಲ ಆ ಮನೆ ನೋಡೋಣ ಅಂತ ಹೋದ್ವಿ, ಬಟ್ ಅವರು ಕೀ ಮಿಸ್ ಮಾಡ್ಕೊಬಿಟ್ಟಿದ್ರು. ಅವರು ಅವರೇ ಫಸ್ಟು ಆ ಮನೇಲಿ ಇದ್ದಿದ್ದು. ಸೊ ಈಗ ರೀಸೆಂಟಾಗಿ ಒಂದು ಟೂ ತ್ರೀ ಡೇಸ್ ಆಯ್ತೇನೋ ಅಷ್ಟೇ ಖಾಲಿ ಮಾಡ್ತಾಯಿದ್ರು. ಸೊ ಆ ಮನೆಗೆ ಹೋಗೋಣ ಅಂತಲೇ ಅಂದ್ಕೊಂಡು, ಬಟ್ ಅದು ಯಾಕೋ ನಮಗೆ ಕಂಫರ್ಟಬಲ್ ಅನಿಸ್ಲಿಲ್ಲ. ಸೊ ಫೈನಲಿ ಈ ಮನೆ ಓಕೆ ಅಂತ ಅನ್ನಿಸ್ತು. ಸೊ ಹಂಗಾಗಿ ಇಲ್ಲಿಗೆ ಹೋಗೋಣ ಅಂತೇಳಿ ಫೈನಲ್ ಮಾಡ್ಕೊಂಡ್ವಿ. ಸದ್ಯ ಎಲ್ಲೂ ಹೋಗಿ ಹುಡ್ಕಿ ತಡ್ಕಿ ಮಾಡೋ ಅಂಥದ್ದು ಏನಿರಲಿಲ್ಲ. ನಮ್ಮ ಮನೆ ಎಲ್ಲಿದೆಯೋ ಅದೇ ರೋಡಲ್ಲೇ ನಮಗೆ ಮನೆ ಸಿಕ್ತು. ಸೊ ಸಿಂಪಲ್ಲಾಗಿ ನಾವೇನು ಜಾಸ್ತಿ ದಿವಸ ಏನು ಇರೋದು ಅಂಥದ್ದು ಏನಿಲ್ವಲ್ಲ, ಹಂಗಾಗಿ ಸಾಕು ಬಿಡು ಅಂತ ಇದನ್ನೇ ಫೈನಲ್ ಮಾಡ್ಕೊಂಡ್ವಿ. ಇನ್ನು ಹಾಗೇ ಯಾರೆಲ್ಲ ಹೊಸೊಬ್ಬರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋಸ್ನ ನೀವೇ ನೋಡ್ಬೋದು.
ಹಾಗೆಯೇ ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊ ಸಾರಿ ರೀಪ್ಲೈ ಮಾಡ್ತೀನಿ. ಸೊ ಇನ್ನು ಹಾಗೇನೆ ಈ ವಿಡಿಯೋನ ನಿಮಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ನಿಮ್ಮ ಫ್ರೆಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆಯೇ ಒಂದು ಲೈಕ್ ಮಾಡಿ. ಇನ್ನು ಹಾಗೆ ಈ ಮನೆಯೇ ನಾವು ಫೈನಲ್ ಮಾಡ್ಕೊಂಡ್ವಿ. ಗಂಟ್ಲು ಯಾಕೋ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಹಂಗಾಗಿ ವಾಯ್ಸ್ ಕಟ್ ಕಟ್ ಆಗ್ತಿದೆ. ಸೊ ಫೈನಲಿ ಇದಕ್ಕೇ ಈಗ ಪೇಂಟ್ ಎಲ್ಲ ಮಾಡಿಸ್ಬೇಕು. ಸೊ ಹಂಗೂ ಇದು ಫೋರ್ ತೌಸಂಡ್ ರೆಂಟ್ ಹೇಳಿದ್ದಾರೆ, ಟ್ವೆಂಟಿ ತೌಸಂಡ್ ಏನೋ ಅಡ್ವಾನ್ಸ್ ಹೇಳಿದ್ದಾರೆ ಸೊ ಓನರು. ಇದಕ್ಕಿನ್ನು ಪೇಂಟ್ ಎಲ್ಲ ಪೇಂಟಿಂಗ್ ಎಲ್ಲ ಮಾಡಿಸಿ ಮತ್ತು ಇನ್ನು ಸಾಮಾನ್ಸ್ ಎಲ್ಲನೂ ತಂದು ನಾವು ಜೋಡಿಸ್ಕೋಬೇಕು. ಇನ್ನು ಈ ವಿಡಿಯೋ ಬಂದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಸೊ ಶುಕ್ರವಾರ ಬೆಳಿಗ್ಗೆನೇ ಇನ್ನು ಮುಂದೆಗಡೆ ಸ್ವಲ್ಪ ಇದ್ದಿದ್ದು ಸೀಟೆಲ್ಲ ಇದ್ದಾವಲ್ಲ, ತಗಡೆಲ್ಲ, ಸೊ ಅದನ್ನೆಲ್ಲ ತೆಗೆಸ್ಕೊಟ್ಬಿಟ್ರೆ ಇನ್ನು ನಾವು ಕ್ಲಿಯ ಅದನ್ನು ಖಾಲಿ ಮಾಡ್ತಾಯಿದ್ದೀವಿ ಅನ್ನೋದಾದರೂ ಅವ್ರಿಗೆ ಇದಾಗುತ್ತೆ. ಇಲ್ಲಾಂದರೆ ಬಂದು ಖಾಲಿ ಮಾಡಿ ಅಂತ ಸುಮ್ಮನೆ ಇದು ಮಾಡ್ತಾರೆ. ಹಂಗಾಗಿ ಅಲ್ಲೇ ನಮ್ಮ ಏರಿಯಾದಲ್ಲೇ ಇದ್ರ ಕೆಲಸ ಮಾಡೋರು, ಆ ಕಬ್ಬಿಣಕ್ಕೆ ಸಂಬಂಧಪಟ್ಟಿದ್ದ ಕೆಲಸ ಮಾಡೋ ಅಂಥವ್ರು ಇದ್ದರು. ಸೊ ಹುಡುಗರು, ಸೊ ಅವರೇ ಬಂದು ಬೆಳಗ್ಗೆನೇ ಅವರು ಡ್ಯೂಟಿಗೆ ಹೋಗ್ಬೇಕಿತ್ತು, ಅಷ್ಟೊತ್ತಿಗೆ ಮಾಡಿಕೊಟ್ಟು ಹೋಗು ಅಂತೇಳಿ ನನ್ನ ಹಸ್ಬೆಂಡ್ ಇವ್ರನ್ನ ಕರೆಸಿದ್ರು. ಅಂದರೆ ಇವರು ಬೆಳಿಗ್ಗೆ ಹೊತ್ತು ಡ್ಯೂಟಿಗೆ ಹೋಗ್ತಾರೆ, ಸೊ ನಾಳೆ ಬಂದು ಮಾಡಿಕೊಡ್ತೀನಿ ಅಂತ ಅಂತ ಅಂತಿದ್ರು. ಸೊ ನಮಗೆ ಲೇಟ್ ಆಗುತ್ತೆ ನಾಳೆ ಅಂತ ಅಂದರೆ ಇದನ್ನು ತೆಗೆಸ್ಬಿಟ್ರೆ ಆಮೇಲೆ ಟೆನ್ಷನ್ ರಿಲೀಫ್ ಆಗುತ್ತೆ, ಸೋಮವಾರ ತನಕ ಟೈಮ್ ಸಿಗುತ್ತೆ ಅಂತೇಳಿ ಮೊದಲು ಇದು ಕ್ಲಿಯರ್ ಮಾಡಿಸ್ಬಿಡೋಣ ಅಂತೇಳಿ ಇದು ಎಲ್ಲನೂ ಕ್ಲಿಯರ್ ಮಾಡಿಸ್ಕೊಂಡು.
ಇನ್ನು ಬಿಚ್ಚಿದ್ದು ತಗಡು ಹಾಗೆ ಕಂಬಿಗಳನ್ನೆಲ್ಲನೂ ಈಗ ಸದ್ಯಕ್ಕೆ ನಮ್ಮ ಮನೆ ಬಾಗಿಲಲ್ಲಿ ಎದುರುಗಡೆನೇ ಕಾಂಪೌಂಡ್ ಇದೆಯಲ್ಲ, ಸೊ ಅಲ್ಲಿ ಕಾಂಪೌಂಡ್ ಹತ್ರನೇ ಶಿಫ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಮುಂದಕ್ಕೆ ಇಲ್ಲೇ ಹೊರಗ್ಸಿಟ್ರೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಗೋಡೆ ಎಲ್ಲ ಹೊಡಿಬೇಕಾದ್ರೆ ಅಂತೇಳಿ.
Finally ಮುಂದಿನ ಫ್ರಂಟಿನ ಕೆಲಸ ಎಲ್ಲ ಮುಗೀತು. ಅವರೆಲ್ಲ ಪಾಪ ಬಿಚ್ಕೊಟ್ಬಿಟ್ಟು ಹೋದ್ರು. ಮುಂದೆ ಫ್ರಂಟಲ್ಲಿ ಇತ್ತಲ್ಲ, ಸೊ ಅದೆಲ್ಲ ಕ್ಲಿಯರ್ ಆಯಿತು. ಇನ್ನು ನೆಕ್ಸ್ಟು ರೋಲಿಂಗ್ ಶೆಡ್ರು ಅವೆಲ್ಲ ಬಿಚ್ಕೋಬೇಕು, ಅಂಗಡಿ ಖಾಲಿ ಮಾಡಬೇಕು, ಸೊ ಮನೆಯೂ ಖಾಲಿ ಮಾಡಬೇಕು.
Okay friends, thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune.